ತಮಗೆ ತಾವೇ ಸರ್ಟಿಫಿಕೇಟನ್ನು ಕೊಡ್ತಾ ಇರುವಂಥ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಒಂದು ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೇನೆ ಅಂತ ಹೇಳಿಕೊಂಡು ಬಳ್ಳಾರಿಯವರೆಗೆ ತೊಡೆತಟ್ಟಿಕೊಂಡು ಹೋದಂಥ ಸಿದ್ದರಾಮಯ್ಯನವರು ಆಗ ಹೇಳಿದ ಎಲ್ಲ ಮಾತುಗಳಿಗೆ ತದ್ವಿರುದ್ಧವಾಗಿ ಇವತ್ತು ತನ್ನ ಮೇಲೆ ಆರೋಪ ಬಂದಿರುವಂಥ ಸಂದರ್ಭದಲ್ಲಿ ಅವರೇ ವಿಧಾನಸೌಧದ ಒಳಗಡೆ ಕೂಡ ಅದು ಇಷ್ಟು ಕೋಟಿಯ ಹಗರಣ ಅಲ್ಲ, ಇಷ್ಟು ಕೋಟಿ ಅನ್ನುವಂಥದ್ದು ಅವರ ಮಾತಿನಲ್ಲೇ ಹೇಳಿರುವಂಥ ಸಂದರ್ಭದಲ್ಲಿ ಮತ್ತು ಇವತ್ತು ಕಾನೂನು ಮತ್ತು ಸಂವಿಧಾನಾತ್ಮಕವಾಗಿ ಅವರ ವಿರುದ್ಧ ಆರೋಪ ಬಂದ ಆರೋಪಕ್ಕೆ ತನಿಖೆ ಆಗಬೇಕು ಅನ್ನುವಂಥದ್ದನ್ನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿರುವಂಥ ಸಂದರ್ಭದಲ್ಲಿ ಸಂವಿಧಾನದ ಎಲ್ಲ ಮೌಲ್ಯಗಳನ್ನು ಗಾಳಿಗೆ ತೂರಿ, ಜನ ಕೊಟ್ಟಿರುವ ಮ್ಯಾಂಡೇಟನ್ನು ಗಾಳಿಗೆ ತೂರಿ, ಅದಕ್ಕೆ ಯಾವುದೇ ಗೌರವವನ್ನು ಕೊಡದೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವವನ್ನು ಕೊಡದೆ, ಕನಿಷ್ಠ ಈ ಆರೋಪ ಮುಕ್ತ ಆಗುವವರೆಗಾದರೂ ರಾಜೀನಾಮೆ ಕೊಟ್ಟು ಆ ಸ್ಥಾನದ ಗೌರವ, ಇಷ್ಟೊಂದು ವರ್ಷ ಮಾಡಿರುವಂಥ ರಾಜಕೀಯದ ಹಿನ್ನೆಲೆಗೆ ಒಂದು ಗೌರವ, ಸಂವಿಧಾನಕ್ಕೆ ಒಂದು ಗೌರವ ಕೊಡುವಂಥ ಕನಿಷ್ಠ ಸೌಜನ್ಯವನ್ನು ತೋರದ ಕಾಂಗ್ರೆಸ್ ಅದಕ್ಕೆ ತದ್ವಿರುದ್ಧವಾಗಿ ರಾಜ್ಯಪಾಲರ ವಿರುದ್ಧ ಬೇಕಾಬಿಟ್ಟಿ ಹೇಳಿಕೆಯನ್ನು ಕೊಡ್ತಾ, ಹಾದಿ ಬೀದಿಗಳಲ್ಲಿ ಜನರನ್ನ ಪ್ರಚೋದನೆ ಮಾಡ್ತಾ, ನಾವು ಬಾಂಗ್ಲಾದೇಶದ ಮಾದರಿ, ಪಾಕಿಸ್ತಾನದ ಮಾದರಿ ಅನ್ನುವಂಥ ರೀತಿಯ ಹೇಳಿಕೆಗಳನ್ನು ಇವತ್ತು ಕಾಂಗ್ರೆಸ್ ನಾಯಕರು ಕೊಡ್ತಾ ಇರುವಂಥದ್ದು ಅತ್ಯಂತ ದುರದೃಷ್ಟಕರ, ದೌರ್ಭಾಗ್ಯ, ಸಂವಿಧಾನ ವಿರೋಧಿ ನಡವಳಿಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.